ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಬ್ಲಾಕ್ ಮೂರರಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಅಭ್ಯಾಸವನ್ನು ಮಾಡಿಕೊಂಡಿದ್ದೇವೆ. ಹಾಗೆ ಬ್ಲಾಕ್ ಎರಡರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಹಾಗೆಯೇ ವಿವರಣೆಗಳನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ಬ್ಲಾಕ್ ಮೂರರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು, ಪಾಯಿಂಟ್ಸ್ಗಳನ್ನೆಲ್ಲ ತಿಳ್ಕೊಳ್ಳುವ. ಘಟಕ ಹದಿನಾಲ್ಕರಲ್ಲಿ ಬಡ್ತಿ ಹಾಗೆ ಬಡ್ತಿಯನ್ನು ನಿರ್ಧರಿಸುವ ತತ್ವಗಳ ಬಗ್ಗೆ ತಿಳ್ಕೊಳ್ಳುವ. ಪುಟ ಸಂಖ್ಯೆ ನೂರ ಮೂವತ್ತ ನಾಲ್ಕರನ್ನು ತೆರೆಯಿರಿ. ಈಗಾಗಲೇ ನಾವು ತರಬೇತಿಯ ಅರ್ಥ, ತರಬೇತಿಯ ಪಾತ್ರಗಳು, ತರಬೇತಿಯ ವಿಧಗಳನ್ನೆಲ್ಲ ತಿಳ್ಕೊಂಡೆವು. ಪುಟ ಸಂಖ್ಯೆ ನೂರ ಮೂವತ್ತ ನಾಲ್ಕರಲ್ಲಿ ಬಡ್ತಿಗೆ ಬೇಕಾದ ಅರ್ಹತೆಗಳು, ಬಡ್ತಿಗೆ ಬೇಕಾದ ಅರ್ಹತೆಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ. ಮೊದಲಿಗೆ ಬಡ್ತಿಯ ಅರ್ಥವನ್ನು ತಿಳ್ಕೊಳ್ಳುವ. ಬಡ್ತಿಯ ಅರ್ಥಗಳು ಹಾಗೆ ವ್ಯಾಖ್ಯಾನಗಳನ್ನು ತಿಳ್ಕೊಂಡು ನಂತರ ಅದರ ಅರ್ಹತೆಗಳ ಬಗ್ಗೆ ಕೂಡ ತಿಳ್ಕೊಳ್ಳುವ. ಮೊದಲಿಗೆ ಬಡ್ತಿ ಅಂದರೆ ಏನು? ಬಡ್ತಿ ಅಂತ ಹೇಳುವಂಥದ್ದು ನಾವು ಉನ್ನತ ದರ್ಜೆಗೆ ನಮ್ಮನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದನ್ನು ನಾವು ಬಡ್ತಿ ಅಂತ ಹೇಳುವಂಥದ್ದು. ಪ್ರಮೋಷನ್ ಸಿಗುವಂಥದ್ದು ಅಂತ ಕೇಳಿರ್ಬೋದು. ಪ್ರಮೋಷನ್, ಈ ರೀತಿಯಾಗಿ ಪ್ರಮೋಷನ್ ಸಿಕ್ಕಿದಾಗ ನಾವು ಬಡ್ತಿ ಸಿಕ್ಕಿದ್ದು ಮುಂದಿನ ಒಂದು ಕೆಲಸಕ್ಕೆ, ಮುಂದಿನ ಹಂತದ ಕೆಲಸಕ್ಕೆ ನಮಗೆ ಅವರು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಆಡಳಿತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರನನ್ನು ಅವನ ಪ್ರಸ್ತುತ ಹುದ್ದೆಯಿಂದ ಉನ್ನತ ದರ್ಜೆಯ ಸ್ಥಾನಕ್ಕೆ ಒಂದಕ್ಕೆ ನೇಮಕಗೊಳ್ಳುವುದು ಬಡ್ತಿ ಎನ್ನುವಂತಹ ಒಂದು ಅರ್ಥ. ಇದರೊಂದಿಗೆ ಅಂತಹ ವ್ಯಕ್ತಿಯ ಸ್ಥಾನಮಾನಗಳಿರ್ಬೋದು, ಪದನಾಮ ಇರ್ಬೋದು, ಕಾರ್ಯನಿರ್ವಹಣೆ, ಜವಾಬ್ದಾರಿ, ಹಾಗೆ ಅವನ ಎಲ್ಲ ರೀತಿಯ ವ್ಯವಸ್ಥೆಯಲ್ಲೂ ಕೂಡ ಬದಲಾವಣೆಗಳಾಗ್ತದೆ. ಅವನ ವೇತನ ಇರ್ಬೋದು, ಅವನ ಕೆಲಸಗಳಿರ್ಬೋದು, ಎಲ್ಲ ಕೂಡ ಬದಲಾವಣೆಗಳಾಗ್ತದೆ. ಇದು ಬಡ್ತಿಯ ಲಕ್ಷಣಗಳಲ್ಲಿ ಬರುವಂಥದ್ದು. ಉನ್ನತ ಹುದ್ದೆಗೆ ನೇಮಕಗೊಂಡ ನೌಕರನ ಪದನಾಮ ಮತ್ತು ನಿರ್ವಹಿಸುವ ಕಾರ್ಯಗಳಲ್ಲಿ ಹೆಚ್ಚಿನ ಬದಲಾವಣೆಗಳು ಕೂಡ ಇರ್ತದೆ. ಹುದ್ದೆಯನ್ನು ಹುದ್ದೆಯ ಎಲ್ಲ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಅದರ ಹೊಣೆ ಅಧಿಕ ಆಗ್ತಾ ಹೋಗ್ತದೆ. ಅವನ ನಿರ್ವಹಣಾ ಕಾರ್ಯ ಸ್ವರೂಪದಲ್ಲೂ ಕೂಡ ಬದಲಾವಣೆಗಳಾಗ್ತದೆ. ಅವುಗಳು ಹೆಚ್ಚು ಕಷ್ಟಕರ ಮತ್ತು ಜವಾಬ್ದಾರಿಯುತವಾಗಿರ್ತದೆ. ವ್ಯಕ್ತಿಯ ವೇತನವನ್ನು ಹೆಚ್ಚಿಸುವ ಅವಕಾಶವಿರ್ತದೆ. ಈಗ ಬಡ್ತಿ ಸಿಗ್ತಿತ್ತು ಅಂತ ಹೇಳಿದ ಮಾತ್ರಕ್ಕೆ ಅಲ್ಲಿ ಅವನ ಕೆಲಸದಲ್ಲಿ ಬದಲಾವಣೆ ಆಯಿತು, ಅವನ ಕೆಲಸದ ಹೆಸರು ಬದಲಾವಣೆ ಆಯಿತು, ಕೆಲಸದಲ್ಲಿ ಇರುವಂತಹ ಶ್ರಮ ಹೆಚ್ಚು ಆಯಿತು, ಕೆಲಸ ಕಾರ್ಯಗಳು ಹೆಚ್ಚಾಯಿತು, ಜವಾಬ್ದಾರಿಗಳು ಹೆಚ್ಚಾಯಿತು, ಅದರ ಜೊತೆಗೆ ಅವನ ವೇತನದಲ್ಲೂ ಕೂಡ ಹೆಚ್ಚಾಗ್ತದೆ. ಇಲ್ಲಿ ವ್ಯಾಖ್ಯೆಗಳನ್ನು ಕೊಡುವುದಾದರೆ ಪ್ರೊಫೆಸರ್ ಎಲ್ ಡಿ ವೈಟ್ರವರು ಹೇಳ್ತಾ ಇದ್ದಾರೆ, ಬಡ್ತಿ ಪದಕ್ಕೆ ನೀಡಿರುವ ವ್ಯಾಖ್ಯಾನ ಆಡಳಿತ ನೌಕರನೊಬ್ಬನನ್ನು ಪ್ರಸ್ತುತ ಅವನ ಹುದ್ದೆಯಿಂದ ಉನ್ನತ ಹಂತದ ಹುದ್ದೆಯೊಂದಕ್ಕೆ ಮಾಡಲಾಗುವಂತಹ ನೇಮಕಾತಿ ಇದಾಗಿದ್ದು, ಅವನು ನಿರ್ವಹಿಸುವ ಕರ್ತವ್ಯಗಳಲ್ಲಿನ ಬದಲಾವಣೆ, ಹೆಚ್ಚು ಕಷ್ಟಕರ ಕಾರ್ಯಗಳ ನಿರ್ವಹಣೆ, ಹೆಚ್ಚಿನ ಜವಾಬ್ದಾರಿ, ಅಲ್ಲಿರುವಂತಹ ಪದನಾಮದ ಬದಲಾವಣೆ ಹಾಗೂ ಸಾಮಾನ್ಯವಾಗಿ ವೇತನ ಕೂಡ ಹೆಚ್ಚುವರಿ, ಇದು ಬಡ್ತಿ ಪದದ ಅರ್ಥವಾಗಿದೆ ಅಂತ ಪ್ರೊಫೆಸರ್ ಎಲ್ ಡಿ ವೈಟ್ ಅವರು ತಮ್ಮ ವ್ಯಾಖ್ಯಾನೆಯಲ್ಲಿ ಕೊಟ್ಟಿದ್ದಾರೆ. ಇನ್ನು ಬಡ್ತಿಗೆ ಬೇಕಾದ ಅರ್ಹತೆಗಳೇನು? ಬಡ್ತಿ ಸಿಗಬೇಕು ಅಂತಾದರೆ, ಈಗ ನಮಗೆ ಒಂದು ಕೆಲಸದಿಂದ ಮತ್ತೊಂದು ಕೆಲಸಕ್ಕೆ ಪ್ರಮೋಷನ್ ಸಿಗಬೇಕು ಅಂತ ಆದರೆ ಏನೆಲ್ಲ ಅರ್ಹತೆಗಳು ಬೇಕು ನಮಗೆ? ಈಗ ಸಣ್ಣ ಕೆಲಸದಿಂದ ದೊಡ್ಡ ಕೆಲಸ ಮಾಡಲಿಕ್ಕೆ ಹೋಗಬೇಕು ಅಂತ ಆದಾಗ ನಮಗೆ ಏನೆಲ್ಲ ಅರ್ಹತೆಗಳು ಬೇಕು ಎನ್ನುವಂಥದ್ದು. ಬಡ್ತಿಯ ವ್ಯಾಪ್ತಿಯೊಳಗೆ ಬರುವ ಪ್ರತಿಯೊಂದು ಹುದ್ದೆಯು ಹೆಚ್ಚು ಕರ್ತವ್ಯ ಜವಾಬ್ದಾರಿಗಳಿಂದ ಕೂಡಿರ್ತದೆ. ಆದುದರಿಂದ ಅವುಗಳನ್ನು ನಿರ್ವಹಿಸಲು ಅಗತ್ಯವಾದ ಅರ್ಹತೆಗಳು ಕೂಡ ನಮಗೆ ಬೇಕು. ಅರ್ಹತೆಗಳಿದ್ದಾಗ ಮಾತ್ರ ಒಬ್ಬ ವ್ಯಕ್ತಿಗೆ ತಾನು ಮಾಡುವಂತಹ ಕೆಲಸಕ್ಕಿಂತ ಉನ್ನತ ಹುದ್ದೆಗೆ ಬಡ್ತಿ ಸಿಗುವಂಥದ್ದು. ಬಡ್ತಿಯನ್ನು ಬಯಸುವ ನೌಕರನು ಹೊಂದಿರಬೇಕಾದಂತಹ ಅರ್ಹತೆಗಳನ್ನು ಎರಡು ಪ್ರಮುಖ ಅಂಶಗಳಲ್ಲಿ ನಿರ್ಧರಿಸಬಹುದು. ಒಂದು, ಅವನಲ್ಲಿ ಇರುವಂತಹ ವೈಯಕ್ತಿಕ ಅರ್ಹತೆಗಳು, ಮತ್ತೊಂದು ಸೇವಾ ಹಿರಿತನ, ಸರ್ವಿಸ್ ಆಗಿರುವಂಥದ್ದು ಅಂತ ಹೇಳ್ತೇವಲ್ಲ ನಾವು. ಎಷ್ಟು ವರ್ಷ ಸರ್ವಿಸ್ ಒಂದು ಕೆಲಸದಲ್ಲಿ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ, ಈ ರೀತಿಯ ಸರ್ವಿಸ್ಗಳು ವೈಯಕ್ತಿಕ, ಅದು ಸೇವಾ ಹಿರಿತನಕ್ಕೆ ಆಗ್ತದೆ. ಮತ್ತು ವೈಯಕ್ತಿಕ ಅರ್ಹತೆಗಳು ಅಂತ ಹೇಳಿದರೆ ಅವನು ಎಷ್ಟು ಕಲ್ತಿರಬೇಕು, ಅಥವಾ ಅವನ ಒಂದು ದೈಹಿಕ ಸಾಮರ್ಥ್ಯ ಏನು, ಅವನಿಗೆ ಸಿಕ್ಕಿರುವಂಥ ತರಬೇತಿ ಏನು, ಅವನ ಒಂದು ಅನುಭವಗಳೇನು, ಇದೆಲ್ಲ ಕೂಡ ವೈಯಕ್ತಿಕ ಅರ್ಹತೆಗಳಲ್ಲಿ ಬರ್ತದೆ. ಬಡ್ತಿಗೆ ಬೇಕಾದ ಅರ್ಹತೆಗಳು ಮುಖ್ಯವಾಗಿ ಎರಡು. ಒಂದು ವೈಯಕ್ತಿಕ ಅರ್ಹತೆಗಳು, ಎರಡು ಸೇವಾ ಹಿರಿತನ. ವೈಯಕ್ತಿಕ ಅರ್ಹತೆಗಳು: ಬಡ್ತಿ ಬಯಸುವ ಉದ್ಯೋಗಿಯು ಉನ್ನತ ಹುದ್ದೆಗೆ ಅಗತ್ಯವಾದ ವೈಯಕ್ತಿಕ ಅರ್ಹತೆಗಳನ್ನು ಪಡೆದಿರಬೇಕು. ಶಿಕ್ಷಣದ ಮಟ್ಟ, ದೈಹಿಕ ಸಾಮರ್ಥ್ಯ, ತರಬೇತಿ ಅಥವಾ ಅನುಭವ, ಇತರರೊಡನೆ ಬೆರೆಯುವ ಗುಣಗಳನ್ನು ಈ ಅರ್ಹತೆಗಳ ವ್ಯಾಪ್ತಿಯಲ್ಲಿ ಸೇರಿಸಲಾಗಿದೆ. ಇಲ್ಲಿ ಸೇವಾ ಹಿರಿತನ ಅಂತ ಬಂದಾಗ, ಅಂದರೆ ಸರ್ವಿಸ್ ಅಂತ ಬಂದಾಗ, ಬಡ್ತಿಗೆ ಅರ್ಹತೆಯನ್ನು ನಿರ್ಧರಿಸುವಾಗ ಸೇವಾ ಹಿರಿತನವನ್ನು ಪರಿಗಣನೆ ತೆಗೆದುಕೊಳ್ಬೇಕು. ಬಡ್ತಿ ಎಂದರೆ ಕೆಳಗಿನ ಹುದ್ದೆಯಿಂದ ಅದರ ಸಮೀಪದಲ್ಲಿರುವ ಮೇಲಿನ ಹುದ್ದೆಗೆ ಏರಿಸುವುದು. ಅದರಲ್ಲಿ ಅತ್ಯಂತ ಕೆಳ ಹಂತದಲ್ಲಿರುವ ಉದ್ಯೋಗಿಯನ್ನು ಅತ್ಯಂತ ಮೇಲಿರುವ ಸ್ಥಾನಕ್ಕೆ ಏರಿಸುವುದು ಸಾಧ್ಯ ಇಲ್ಲ. ಅಂದರೆ ಈಗ ಕೆಳಗಿನ ಕೆಲಸದಿಂದ, ಈಗ ಒಂದು ಕೆಲಸ ನಂಬರ್ ಒಂದು ಅಂತ ಇಟ್ಕೊಳ್ಳೋ, ಕೆಲಸ ನಂಬರ್ ಹತ್ತಕ್ಕೆ ನೇರವಾಗಿ ಬಡ್ತಿ ಕೊಡಲಿಕ್ಕಾಗ್ತದಾ? ಇಲ್ಲ, ಅದು ಸಾಧ್ಯ ಇಲ್ಲ. ಒಂದೊಂದೇ ಸ್ಟೆಪ್ಪಿನ ಮುಖಾಂತರ ಒಂದೊಂದು ಹುದ್ದೆಗೆ ಹೋಗಬೇಕು. ಈಗ ಮೊದಲ ಕೆಲಸದ ನಂತರ ಎರಡನೇ ಕೆಲಸ, ನಂತರ ಮೂರನೇ ಕೆಲಸ, ಈ ರೀತಿಯಾಗಿ ಹೋಗ್ತದೆ ಅಂತ ವಿನಃ ನೇರವಾಗಿ ಕೆಳಗಿನ ಕೆಲಸದಿಂದ ಉನ್ನತ ಹುದ್ದೆಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ.
ಈ ರೀತಿಯಾದ ಏರಿಸುವಾಗ ಆಯ್ಕೆಯ ವ್ಯಾಪ್ತಿಯನ್ನು ಆದಷ್ಟು ಹೆಚ್ಚಿಸುವುದರ ಜೊತೆಗೆ ಆಯಾ ವಿಭಾಗದ ನೌಕರರಿಗೆ ಹೆಚ್ಚು ಆದ್ಯತೆಯನ್ನು ಕೂಡ ಕೊಡಬೇಕಾಗ್ತದೆ. ಅದರಲ್ಲಿ ಪಾಯಿಂಟ್ ನಂಬರ್ ಒಂದು, ಬಡ್ತಿಯನ್ನು ನಿರ್ಧರಿಸುವಂತಹ ತತ್ವಗಳು. ಬಡ್ತಿಯ ತತ್ವಗಳನ್ನು ರೂಪಿಸುವ ಅವಶ್ಯಕತೆ ಉದ್ಭವಿಸಲು ಕಾರಣವೇನೆಂದರೆ ಬಡ್ತಿಗೆ ಬಹಳ ಸೀಮಿತ ಅವಕಾಶ ಇರ್ತದೆ. ಸಾರ್ವಜನಿಕ ಸೇವೆ ಪ್ರವೇಶಿಸುವ ಎಲ್ಲರಿಗೂ ಕ್ರಮೇಣ ಬಡ್ತಿ ದೊರೆಯುವ ಅವಕಾಶವಿದ್ದಿದ್ದರೆ ಬಡ್ತಿಗೆ ತತ್ವಗಳನ್ನು ಹುಡುಕುವ ಅಗತ್ಯ ಬೀಳುತ್ತಿರಲಿಲ್ಲ. ಆದರೆ ಬಡ್ತಿಗೆ ಸೀಮಿತ ಅವಕಾಶಗಳಿರುವುದರಿಂದ ಯಾವುದೇ ಬಡ್ತಿ ಪದ್ಧತಿಯಲ್ಲಿ ಬಡ್ತಿಯನ್ನು ಬಯಸುವ ಎಲ್ಲರಿಗೂ ಬಡ್ತಿ ನೀಡಲು ಸಾಧ್ಯವಿಲ್ಲವಾದರೂ ನ್ಯಾಯಸಮ್ಮತವಾದ ತತ್ವಗಳು ಎರಡು: ಸೇವಾ ಹಿರಿತನ ಮತ್ತು ಅರ್ಹತೆ. ಒಂದು ಸೇವಾ ಹಿರಿತನ ಮತ್ತು ಅರ್ಹತೆ. ಸೇವಾ ಹಿರಿತನ ಅಂತ ಬಂದಾಗ ಅಲ್ಲಿ ಚಾರಿತ್ರಿಕವಾಗಿ ಸೇವಾ ಹಿರಿತನ ತತ್ವವು ಪ್ರಪ್ರಥಮವಾಗಿ ಅನುಷ್ಠಾನಕ್ಕೆ ಬಂದಿತ್ತು. ಈ ತತ್ವವನ್ನು ಅನುಸರಿಸುವುದರಿಂದ ಸೇವೆಯ ಜ್ಯೇಷ್ಠತೆ ಬಡ್ತಿಯ ಆದ್ಯತೆ ಕ್ರಮವನ್ನು ನಿರ್ಧರಿಸುತ್ತದೆ. ಯಾವ ನೌಕರ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ್ದಾನೆಯೋ ಆತನು ಬಡ್ತಿಯನ್ನು ಪಡೆಯುತ್ತಾನೆ. ಸೇವೆಗೆ ಜ್ಯೇಷ್ಠತೆಯನ್ನು ನಿರ್ಧರಿಸುವುದು ಅಷ್ಟು ಸುಲಭವಲ್ಲ. ಉನ್ನತ ವರ್ಗದ ಒಬ್ಬ ನೌಕರನು ವಾಸ್ತವವಾಗಿ ಕಡಿಮೆ ವೇತನ ಪಡೆಯುತ್ತಿದ್ದರೂ ಒಬ್ಬ ಕೆಳಗಿನ ವರ್ಗದ ನೌಕರನು ಆ ಸಮಯದಲ್ಲಿ ಆತನಿಗಿಂತ ಹೆಚ್ಚು ವೇತನವನ್ನು ಪಡೆಯುತ್ತಿದ್ದರೂ ಆತನೇ ಜ್ಯೇಷ್ಠ. ಒಂದೇ ದರ್ಜೆಯ ನೌಕರರಲ್ಲಿ ಅತ್ ಸ್ವತಂತ್ರ ಮತ್ತು ಶಾಶ್ವತ ಹುದ್ದೆಯಲ್ಲಿ ನೇಮಕಗೊಂಡು ಸೇವೆ ಸಲ್ಲಿಸುತ್ತಿರುವವನು ತಾತ್ಕಾಲಿಕ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಆತನ ಪ್ರತಿಸ್ಪರ್ಧಿಗಿಂತ ಜ್ಯೇಷ್ಠನಾಗಿರ್ತಾನೆ. ಈ ಪದ್ಧತಿಯು ಸ್ಪಷ್ಟತೆ ಮತ್ತು ವಾಸ್ತವಿಕತೆಯಿಂದ ಕೂಡಿರುವುದರಿಂದ ಯಾವುದೇ ರೀತಿಯ ಅತೃಪ್ತಿ ಅಥವಾ ಅಸಮಾಧಾನಕ್ಕೆ ಆಸ್ಪದ ಕೊಡುವುದಿಲ್ಲ. ಇದು ಸ್ವಜನ ಪಕ್ಷಪಾತ ಮತ್ತು ರಾಜಕಾರಣಿಗಳು ಹಸ್ತಕ್ಷೇಪ ಮಾಡದಂತೆ ತಡೆಗಟ್ಟುತ್ತದೆ. ಬಡ್ತಿ ವಿಧಾನವು ಸರ್ವಸಮ್ಮತವಾದ ಹಾಗೂ ನ್ಯಾಯಸಮ್ಮತವಾದ ರೀತಿಯಲ್ಲಿ ನಡೆಯುವುದೆಂಬ ಭಾವನೆಯಿಂದ ಉತ್ತಮ ದರ್ಜೆಯ ಹಾಗೂ ದಕ್ಷರಾದ ನೌಕರರನ್ನು ಆಡಳಿತ ಸೇವೆ ಆಕರ್ಷಿಸುತ್ತದೆ. ಆದರೆ ಈ ತತ್ವವು ದೋಷಗಳಿಂದ ಹೊರತಾಗಿಲ್ಲ. ಸೇವಾ ಹಿರಿತನದ ತತ್ವ ಕೇವಲ ಒಬ್ಬ ನೌಕರನ ಸೇವಾವಧಿಯನ್ನು ಮಾತ್ರ ಪರಿಗಣಿಸುವುದರಿಂದ ಉನ್ನತ ಸ್ಥಾನಕ್ಕೆ ಬೇಕಾದ ಅರ್ಹತೆಗಳಿಗೆ ಪ್ರಾಧಾನ್ಯತೆ ಇಲ್ಲದೆ ಅನುಪಯುಕ್ತವಾಗ್ತದೆ. ಅರ್ಹತಾ ತತ್ವವನ್ನು ಉಲ್ಲಂಘಿಸುವುದರಿಂದ ಏನಾಗ್ತದೆ? ಉನ್ನತ ಹಂತದ ಆಗುವಂತಹ ತೀವ್ರ ಸ್ವರೂಪದ್ದಾಗಿರ್ತದೆ. ಜವಾಬ್ದಾರಿ ಹಾಗೂ ವೈಶಿಷ್ಟ್ಯತೆಗಳಿಂದ ಕೂಡಿರುವ ಸ್ಥಾನಗಳನ್ನು ಭರ್ತಿ ಮಾಡುವಾಗ ಭರ್ತಿ ಮಾಡುವಾಗ ಸೇವಾ ಹಿರಿತನಕ್ಕೆ ಪಾಶ್ಚ ಪ್ರಾಶಸ್ತ್ಯ ನೀಡುವುದು ಅನಗತ್ಯವಾಗಿರ್ತದೆ ಅಂತ ಅವ್ರು ಹೇಳುವಂಥದ್ದು. ಇನ್ನು ಅರ್ಹತೆ ಅಂತ ಬಂದಾಗ ಅರ್ಹತೆ ಅಂತ ಬಂದಾಗ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿರುವ ನೌಕರರಿಗೆ ಉನ್ನತ ಸ್ಥಾನಕ್ಕೆ ಬಡ್ತಿ ನೀಡುವಾಗ ಅರ್ಹತಾ ತತ್ವವನ್ನು ಅನುಸರಿಸಬೇಕು ಎಂಬ ವಾದವನ್ನು ಅಲ್ಲಗಳೆಯಲಾಗುವುದಿಲ್ಲ.
ಹೆಚ್ಚಿನ ಪ್ರಮಾಣದ ಸೂಕ್ಷ್ಮ ಬುದ್ಧಿ ಮತ್ತು ಹೆಚ್ಚಿನ ಸಾಮರ್ಥ್ಯವಿರುವ ವ್ಯಕ್ತಿಯನ್ನು ಬಡ್ತಿಗಾಗಿ ಆಯ್ಕೆ ಮಾಡುವುದನ್ನು ಎಲ್ಲರೂ ಕೂಡ ಸಮರ್ಥಿಸ್ತಾರೆ. ಆದರೆ ಅರ್ಹತೆ ಎಂಬುದು ಒಂದು ಜಟಿಲವಾದ ಕಲ್ಪನೆಯಾಗಿದೆ. ಭೌತಿಕ ಸಾಮರ್ಥ್ಯ, ನಡತೆ ಮುಂತಾದವುಗಳನ್ನು ಒಳಗೊಂಡಿರ್ತದೆ. ಆದ್ದರಿಂದ ಇವುಗಳನ್ನು ಸುಲಭವಾಗಿ ಅಳೆಯಲು ಸಾಧ್ಯವಿಲ್ಲ. ಅರ್ಹತೆ ನಿರ್ಧರಿಸುವ ವಿವಿಧ ವಿಧಾನಗಳನ್ನು ಸೂಚಿಸಲಾಗಿದ್ದು, ಅವುಗಳಲ್ಲಿ ಮುಖ್ಯವಾದವುಗಳು ಇಲಾಖಾ ವಿವೇಚನಾಧಿಕಾರ, ಬಡ್ತಿ ಪರೀಕ್ಷೆ ಮತ್ತು ದಕ್ಷತಾ ಮಾಪನ. ಒಟ್ಟಿನಲ್ಲಿ ನೌಕರರಿಗೆ ಬಡ್ತಿಯನ್ನು ನೀಡುವಾಗ ಒಂದೇ ತತ್ವವನ್ನು ಜಾರಿಗೆ ತರಲು ಸಾಧ್ಯವಿಲ್ಲ. ಮೇಲೆ ವಿವರಿಸಲಾದ ಎರಡು ತತ್ವಗಳನ್ನು ಬೇರೆ ಬೇರೆ ಹುದ್ದೆಗಳಿಗೆ ಬಡ್ತಿ ನೀಡುವಾಗ ಅನುಸರಿಸಲಾಗುತ್ತಿದ್ದು, ಎರಡು ತತ್ವಗಳನ್ನು ಗಣನೆಗೆ ತೆಗೆದುಕೊಂಡು ಬಡ್ತಿ ನೀಡುವುದು ಅತ್ಯುತ್ತಮ ಪದ್ಧತಿ ಎಂದು ಭಾವಿಸಲಾಗಿದೆ. ಇನ್ನು ವೇತನ ಅಂತ ಬಂದಾಗ ಈ ಒಂದು ಪಾಠದಲ್ಲಿ ವೇತನದ ಬಗ್ಗೆ ಸ್ವಲ್ಪ ಕೊಟ್ಟಿದ್ದಾರೆ, ಸ್ವಲ್ಪ ಅದರ ಬಗ್ಗೆ ನಾವು ತಿಳ್ಕೊಳ್ಳೋ. ವೇತನ ಅರ್ಥ ಮತ್ತು ಮಹತ್ವ ಅಂತ ಬಂದಾಗ ಪ್ರತಿಯೊಬ್ಬ ನೌಕರನು ದೇಶಕ್ಕೆ ಅವನು ಸಲ್ಲಿಸುವಂಥ ಸೇವೆಗೆ ಪ್ರತಿಯಾಗಿ ಅವನಿಗೇನು ಸಿಗ್ತದೆ? ವೇತನವು ಸಿಗ್ತದೆ. ಈಗ ಯಾವುದೇ ಒಂದು ಕೆಲಸ ಅಂತ ನಾವು ಮಾಡ್ತಾ ಇರುವಾಗ ಆ ಕೆಲಸಕ್ಕೆ ಪ್ರತಿಯಾಗಿ ನಾವು ಅಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಆ ಒಂದು ಕೆಲಸಕ್ಕೆ ನಮಗೆ ವೇತನವನ್ನು ಕೊಡ್ತಾರೆ. ಪ್ರತಿಯೊಬ್ಬ ನೌಕರನು ಕೂಡ ವೇತನ, ಪ್ರತಿಯೊಬ್ಬ ನೌಕರನಿಗೂ ಕೂಡ ಆ ವೇತನ ಎನ್ನುವಂಥದ್ದು ತುಂಬಾ ಮಹತ್ವ ಮಹತ್ವವನ್ನು ಕೊಡುವಂಥದ್ದು. ಆಡಳಿತ ಸೇವೆಯು ಒಂದು ವ್ಯಕ್ತಿಯಾಗಿರುವುದರಿಂದ ಪ್ರತಿಯೊಬ್ಬ ನೌಕರನು ತನ್ನ ಜೀವನಕ್ಕಾಗಿ ನಿರ್ದಿಷ್ಟ ಪ್ರಮಾಣದ ಪರಿಹಾರವನ್ನು ನಿರೀಕ್ಷಿಸುವುದು ಸಹಜವಾಗಿಯೇ ಇದೆ. ಸರಕಾರಿ ನೌಕರನು ತಾನು ನಿರ್ವಹಿಸುವ ಕಾರ್ಯಕ್ಕೆ ಸೂಕ್ತ ವೇತನ ಅಥವಾ ಸಂಬಳವನ್ನು ಕೂಡ ಪಡಿತಾನೆ. ಸರಕಾರಿ ನೌಕರನ ಜೀವನ ಮಟ್ಟ, ಸಾರ್ವಜನಿಕ ಪ್ರತಿಷ್ಠೆ ಆತನು ಪಡೆಯುವ ವೇತನ ಅವಲಂಬಿಸಿರ್ತದೆ. ಒಬ್ಬ ವ್ಯಕ್ತಿಯು ತಾನು ಪಡೆಯಬಹುದಾದ ವೇತನದ ಆಧಾರದ ಮೇಲೆ ತನ್ನ ವೃತ್ತಿಯನ್ನು ಕೂಡ ಆರಿಸಿಕೊಳ್ತಾನೆ. ಜನರು ತಮ್ಮ ಹುದ್ದೆಗಳನ್ನು ಬದಲಾಯಿಸಿಕೊಳ್ಳಲು ವೇತನ, ವೇತನದ ಜೊತೆಯಲ್ಲಿ ಸಿಗುವ ಇತರೆ ಸೌಲಭ್ಯಗಳೇ ಕಾರಣ ಕೂಡ ಆಗಿದೆ. ಸರಕಾರವು ನೀಡುವ ವೇತನವು ಪ್ರತಿಭಾವಂತರನ್ನು ಸಾರ್ವಜನಿಕ ಸೇವೆಗಳಿಗೆ ಆಕರ್ಷಿಸುವಂತಿರಬೇಕು. ಸರಕಾರಿ ನೌಕರರ ದಕ್ಷತೆಯು ಅವರಿಗೆ ನೀಡುವ ವೇತನವನ್ನು ಸಹ ಅವಲಂಬಿಸಿರುತ್ತದೆ. ಕೇವಲ ಒಳ್ಳೆಯ ಸ್ಥಾನ ಭರ್ತಿ ಮತ್ತು ಬಡ್ತಿಯ ಮೂಲಕವೇ ಆಡಳಿತದಲ್ಲಿ ದಕ್ಷತೆಯನ್ನು ಸಾಧಿಸಲು ಸಾಧ್ಯವಿಲ್ಲದ ಕಾರಣ ಅವುಗಳ ಜೊತೆಗೆ ಆಕರ್ಷಕ ವೇತನ ಮತ್ತು ಇತರೆ ಸೌಲಭ್ಯಗಳನ್ನು ಕೂಡ ಒದಗಿಸಬೇಕು. ವೇತನದ ಉದ್ದೇಶ ಅಂತ ಹೇಳಿದರೆ, ಒಂದು ಪರಿಹಾರ ಯೋಜನೆಯ ಮುಖ್ಯ ಉದ್ದೇಶ ಸಮಾನ ಕೆಲಸಕ್ಕೆ ಸಮಾನ ವೇತನ. ಸಾರ್ವಜನಿಕ ಸೇವೆಯಲ್ಲಿ ಲಾಭದ ಪ್ರೇರಣೆ ಇಲ್ಲ. ಇದು ಉತ್ತಮ ವೇತನ, ರಜಾ ಸೌಲಭ್ಯ, ವಿಶ್ರಾಂತಿ ವೇತನ, ಇತರೆ ಸೌಲಭ್ಯಗಳ ಮೂಲಕ ಆ ಒಂದು ನ್ಯೂನತೆಯನ್ನು ಹೋಗಲಾಡಿಸುವ ಉದ್ದೇಶ ಕೂಡ ಹೊಂದಿದೆ. ಇನ್ನು ಸಾರ್ವಜನಿಕ ಸಿಬ್ಬಂದಿಯು ಸಾಮಾಜಿಕ ಪ್ರತಿಷ್ಠೆ, ಅವರು ಪಡೆಯುವಂತಹ ವೇತನವನ್ನು ಅವಲಂಬಿಸಿರ್ತದೆ. ಒಂದು ಪ್ರತಿಷ್ಠೆ ಅಂತ ಬಂದಾಗ ಅವರು ಸಿಗುವಂತಹ ಒಂದು ವೇತನದ ಮೇಲೆ ನಾವು ಕಾಣ್ಬೋದು. ಇನ್ನು ವೇತನವನ್ನು ನಿರ್ಧರಿಸುವಂತಹ ವಿಧಾನ ಅಂತ ಹೇಳಿದರೆ ಬೇರೆ ಬೇರೆ ಶ್ರೇಣಿಯಲ್ಲಿ ಬೇರೆ ಬೇರೆ ವೇತನ, ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದಂತಹ ವೇತನ ಅಂತ ಇರ್ತದೆ, ಅದನ್ನು ಕೊಡುವಂಥದ್ದು. ಅಥವಾ ಅವರು ಕಲ್ತಿರುವಂತಹ ವಿದ್ಯೆ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ವೇತನವು ಸಿಗುವಂಥದ್ದು ಕೂಡ ಕಾಣ್ಬೋದು. ಇನ್ನು ನಾವು ಇದರಲ್ಲಿ ಇವಿಷ್ಟು ಸಾಕು ಬಡ್ತಿಗೆ ಬೇಕಾದ ಅರ್ಹತೆಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಘಟಕ ಹದಿನೈದರಲ್ಲಿ ಬರುವಂತಹ ಶಿಸ್ತಿನ ಕ್ರಮದ ವಿಧಗಳನ್ನು ಓದ್ಕೊಳ್ಬೇಕು. ಶಿಸ್ತಿನ ಕ್ರಮದ ವಿಧಗಳು ಹತ್ತು ಅಂಕಕ್ಕೆ ಹಲವು ಬಾರಿ ರಿಪೀಟಾಗಿ ಕೇಳಿರುವಂಥ ಪ್ರಶ್ನೆಗಳು. ಅದರಿಂದ ಮುಂದಿನ ವಿಡಿಯೋದಲ್ಲಿ ಶಿಸ್ತಿನ ಕ್ರಮದ ವಿಧಗಳ ಬಗ್ಗೆ ತಿಳ್ಕೊಂಡು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನಿಮಗೆ ಈ ಒಂದು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ಅಸೈನ್ಮೆಂಟಿಗೆ ಬಂದಿರುವಂತಹ ಪ್ರಶ್ನೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸಾಧ್ಯ ಆದರೆ ನಾನು ಆ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಹಾಗೆ ವಿವರಣೆಗಳನ್ನು ನಿಮಗೆ ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.